ಅಣ್ಣವರು ವಿಷ್ಣುವರ್ಧನ್ ಕಾಲದಲ್ಲಿ ಎಷ್ಟು ಆರಾಮಾಗಿತ್ತು ಅಂದರೆ, ಎಂಟರ್ಟೈನ್ಮೆಂಟ್ ಅಂದರೆ ನಿಮಗೆ ಅವಾಗ ಇದ್ದಿದ್ದು ರೇಡಿಯೋ ಒಂದೇ.
ಹಾಂ.
ಸೀದಾ ಬರಬೇಕು, ಥಿಯೇಟ್ರಲ್ಲಿ ನೋಡಲೇಬೇಕು. ಅಷ್ಟು ಕಲಾವಿದರನ್ನ ನೀವು ನೋಡಬೇಕು ಅಂದರೆ ಥಿಯೇಟ್ರೇ. ಈ ಥರ ನಾವು ರೋಡ್ ಮೇಲೆ ಬೀದಿ ಮೇಲೂ ಸಿಗ್ತಾ ಇರಲಿಲ್ಲ. ಅದರಲ್ಲಿ ಇವತ್ತವರೆಗೂ ಜಾಗನೂ ತೊಗೊಂಡಿಲ್ಲ, ಮನೆಯೂ ಕಟ್ಟಿಲ್ಲ. ಬಂದಿರೋ ದುಡ್ಡನ್ನಷ್ಟನ್ನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಥರ ಸಿನಿಮಾ ಮೇಲೆ ಇನ್ವೆಸ್ಟ್ ಮಾಡ್ತೀಯಾನೆ. ಯಾವುದೇ ಆಗಲಿ ನಮ್ಮ ಪ್ರೊಡಕ್ಷನ್ ಹೌಸಿಗೆ ಬಂದಾಗ ಅದು ಮೊದಲು ನನ್ನ ನಮ್ಮ ಡಿಸ್ಕಷನಲ್ಲಿರುತ್ತೆ. ಅದಾದಮೇಲೆ ಅದನ್ನು ರಿಷಬ್ಗೆ ಕಳಿಸ್ತೀವಿ. ಅದೇ ನನ್ನನ್ನು ನಂಬ್ಕೊಂಡು ಯಾಕೆ ಇಷ್ಟೊಂದು ದುಡ್ಡು ಹಾಕ್ತೆ, ಯಾಕಂದರೆ ತುಂಬ ಸಣ್ಣ ಮೊತ್ತದಲ್ಲಿ ಆಗಿರುವಂಥ ಸಿನಿಮಾ ಅಲ್ಲ ಇದು. ನನ್ನ ಮನೇಲೂ ಹೋಮ್ ಥಿಯೇಟ್ರ್ ಇದೆ, ನನ್ನ ಮನೇಲೂ ದೊಡ್ಡದಾಗಿ ಸ್ಕ್ರೀನ್ ಹಾಕಿದ್ದೀನಿ. ನಾನು ಎಷ್ಟೇ ನೀವು ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ರು ಸಿನಿಮಾನ ನೀವು ಥಿಯೇಟ್ರಲ್ಲಿ ನೋಡಿರೋ ಎಕ್ಸ್ಪೀರಿಯನ್ಸ್ ಸಿಗಲ್ಲ. ಅಷ್ಟೇ ಬಿಟ್ಟರೆ ಸಂಜೆ ಆರು ಗಂಟೆಗೆ ಊಟ ಮಾಡ್ತೀನಿ. ಆರು ಗಂಟೆ ಆದಮೇಲೆ ಏನೂ ತಿನ್ನಲ್ಲ, ಏನೂ ಕುಡಿಯಲ್ಲ. ಸೊ ಇದನ್ನು ಸ್ಟ್ರಿಕ್ಟ್ಲಿ ಆರು ತಿಂಗಳು ಫಾಲೋ ಮಾಡಿದೆ. ಆರು ತಿಂಗಳಲ್ಲಿ ಇಪ್ಪತ್ತ್ಮೂರು ಕೆ ಜಿ ಇಳಿಸ್ದೆ ಅಂತ ತೊಗೊಂಡಿದ್ದಲ್ಲ ಅದು. ಬಟ್ ಅದನ್ನು ತೊಗೊಂಡು ಇನ್ನೂ ಹಾಗೆ ಇದೆ, ಇನ್ನೂ ಆ ಬಿಲ್ಡಿಂಗ್ ಹಾಗೆ ಖಾಲಿನೇ ಇದೆ. ಅಲ್ಲಿ ಯಾರೂ ಬಾಡಿಗೆಗೂ ಇಲ್ಲ, ಏನೂ ಇಲ್ಲ.
ಓ ಯಾಕೆ
ಆ ಬಿಲ್ಡಿಂಗ್ ಇಡೀ ಕ ಪೂರ್ತಿ ಖಾಲಿನೇ ಇದೆ. ಏನು ಟ್ರೈ ಮಾಡಿದ್ದೀವಿ, ಏನು ಹೇಳಕ್ಕೆ ಹೊರಟಿದ್ದೀವಿ, ಅದು ತುಂಬ ನೀಟಾಗಿ ರೀಚ್ ಆಗಿಬಿಟ್ರೆ ಅದೇ ದೊಡ್ಡ ಸಕ್ಸಸ್ ಅನ್ಸುತ್ತೆ.
ಸರ್ ಪ್ರಮೋದ್ ಸರ್ ಹೇಳಿ, ಕನ್ನಡದಲ್ಲಿ ಆ, ಎಲ್ಲ ವಿಭಿನ್ನ ರೀತಿಯ ಪಾತ್ರಗಳನ್ನ ಮಾಡಿ ಪ್ರೇಕ್ಷಕರನ್ನ ರಂಜಿಸಿ Laughing Buddha ಈ ಟೈಟ್ಲು ಕೇಳೋದಕ್ಕೆ ಒಂದು ಮಜವಾಗಿದೆ.
ಹಾಂ,
ಸೊ ಆ ಪಾತ್ರದಲ್ಲಿ ನಿಮ್ಮನ್ನು ಹೇಗೆ ಅಂದ ಕಾಣ್ಬೋದು ಅಂತ ಅಭಿಮಾನಿಗಳ ಒಂದು ಕುತೂಹಲ ಇದೆ. Laughing Buddha ಆ, ನಿಮ್ಮ ಕ್ಯಾರೆಕ್ಟರ್ ವೈಸು ಇದು ಮಾಡಿದ ಕತೆ ಚೆನ್ನಾಗಿದೆ ಅಂತನಾ ಈ ಸಿನಿಮಾ ಇದು ಮಾಡಿ ಒಪ್ಕೊಂಡು?
ಕತೆ ಕತೆನೇ ಆಯ್ಕೆ ಮಾಡ್ಕೊಂಡಿದ್ದು ಫಸ್ಟು.
ಹ್ಞೂ
ಯಾವುದೇ ಆಗಲಿ ನಮ್ಮ ಪ್ರೊಡಕ್ಷನ್ ಹೌಸಿಗೆ ಬಂದಾಗ ಅದು ಮೊದಲು ನನ್ನ ನಮ್ಮ ಡಿಸ್ಕಷನಲ್ಲಿರುತ್ತೆ. ಅದಾದಮೇಲೆ ಅದನ್ನು ರಿಷಬ್ಗೆ ಕಳಿಸ್ತೀವಿ. ಸೊ ಇದು ಕತೆ ತುಂಬ ಚೆನ್ನಾಗಿದೆ, ನೀನು ನೋಡ್ಬೋದು ಅಂತ. ಸೊ ಆ ಹಂತಕ್ಕೆ ಹೋದಾಗ ಡಿಸ್ಕಸ್ ಆಗಿರುವಂಥ ಕತೆ ಇದು. ಆ್ಯಂಡ್ ಭರತ್ ಆ್ಯಕ್ಚುಲಿ ಸರ್ಕಾರಿ ಆಗಿದ ತಕ್ಷಣ ಇದನ್ನು ಮಾಡಬೇಕು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅವನ ಅಸೋಸಿಯೇಟ್ ಆಗಿದ್ದ. ಸೊ ಆ ಟೈಮಲ್ಲೇ ಇದ್ರದ್ದು ರಫ್ ಲೈನ್ಸ್ ಇತ್ತು. ಅದಾದಮೇಲೆ ಇದನ್ನು ಫಿನಿಷ್ ಮಾಡ್ಕೊಂಡು ಬಂದು ಸರ್ಕಾರಿ ಮುಗಿದ್ಮೇಲೆ ಇದನ್ನು ಮಾಡ್ತೀನಿ ಸರ್, Pramod Shetty ಸರ್ಗೆ ಮಾಡ್ತೀನಿ ಅಂತ ಹೇಳಿದ್ನಂತೆ. ಸೊ ಇವನು ಓಕೆ ಅಂತ ಹೇಳಿದ್ದಾನೆ. ಅದಾದಮೇಲೆ ನನ್ನ ಕರೆದ. ಸೊ ಈ ಸಿನಿಮಾ ಮಾಡ್ತಾಯಿದ್ದೀವಿ ಕಣ, ನೀನೇ ಹೀರೋ ಅಂತಂದ. ನಾನು ಹೇಳಿದೆ, ನನ್ನನ್ನು ನಂಬ್ಕೊಂಡು ಯಾಕೆ ಇಷ್ಟೊಂದು ದುಡ್ಡು ಹಾಕ್ತೆ, ಯಾಕಂದರೆ ತುಂಬ ಸಣ್ಣ ಮೊತ್ತದಲ್ಲಿ ಆಗಿರುವಂಥ ಸಿನಿಮಾ ಅಲ್ಲ ಇದು.
ಹ್ಞೂ
ನಾವು ಸರ್ಕಾರಿ ಮುಗಿಸ್ದಾಗ ಆವಾಗ ಒಂದೂವರೆಯಲ್ಲಿ ಸಿನಿಮಾ ಮುಗಿಸಿ ಅದಾದಮೇಲೆ ಆರ್ಟಿಸ್ಟ್ಗಳಿಗೆಲ್ಲ ಪೇಮೆಂಟ್ ಕೊಟ್ಟು ಅದೊಂದು ಮೂರರ ತನಕ ಹೋಗಿತ್ತು. ಬಟ್ ಇದು ಆಲ್ರೆಡಿ ಆ ಆ ಮಾರ್ಕ್ಗಳನ್ನೆಲ್ಲ ದಾಟ್ಬಿಟ್ಟಿದೆ.
ಓಕೆ.
ಸೊ ಹಾಗಾಗಿ ಅಂದರೆ ಬಡ್ಜೆಟ್ ಹಾಕಿದಾಗಲೇ ಬಂದಿತ್ತು. ಯಾಕಂದರೆ ಇಡೀ ಸ್ಟೇಷನಿನ ಸೆಟ್ ಹಾಕಬೇಕು, ಯಾವುದೋ ರೆಗ್ಯುಲರ್ ಸ್ಟೇಷನಲ್ಲಿ ಶೂಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಯಾಕಂದರೆ ಇಡೀ ಸಿನಿಮಾನೇ ಸ್ಟೇಷನ್ ಕತೆ ಇರೋದ್ರಿಂದ ಅದು ವಿಭಿನ್ನವಾಗಿ ಅದು ಕೂಡ ಒಂದು ಪಾತ್ರದ ಥರ ಕಾಣಬೇಕು ಅನ್ನೋದಿತ್ತು. ಸೊ ಆ ಸೆಟ್ಟಿಗೆ ಭಾಳ ಖರ್ಚಾಯ್ತು ನಮಗೆ. ಅದಾದಮೇಲೆ ನಾವು ಬೇರೆ ಊರಲ್ಲಿ ಶೂಟಿಂಗ್ ಮಾಡಿರೋದ್ರಿಂದ ಆ ಖರ್ಚುಗಳು ಡಬಲ್ ಆಗ್ತಾ ಹೋಗುತ್ತೆ. ಯಾರೂ ಮನೆಯಿಂದ ಬರೋಲ್ಲ.
ಓಕೆ.
ಸೊ ಹಾಗಾಗಿ ಅವೆಲ್ಲವೂ ಡಬಲ್ ಆಗುತ್ತೆ. ಆ ನಿಟ್ಟಿನಲ್ಲಿ ಬಡ್ಜೆಟ್ ನೋಡಿದಾಗ ನಾನೇ ಕೇಳಿದೆ, ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಬೇಕಾ ಅಂತ. ಅವನು, ನಾನು ಕತೆಗೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ನಿನ್ನ ಮೇಲಲ್ಲ ಅಂದ. ಸೊ ಒಬ್ಬ ಅವನು ಕೂಡ ಒಬ್ಬ ನಿರ್ದೇಶಕನಾಗಿ ಅವನಿಗೆ ಕತೆ ಪ್ರಾಮುಖ್ಯತೆ ಏನು ಅಂತ ಗೊತ್ತಿದೆ. ಸೊ ಹಾಗಾಗಿ ಈ ಸಿನಿಮಾ ಇಷ್ಟು ದೊಡ್ಡ ಬಡ್ಜೆಟಲ್ಲಿ ಆಗಿದೆ.
Yes sir.
And hope so ಇದನ್ನು ನಾವು ಏನು ಟ್ರೈ ಮಾಡಿದ್ದೀವಿ, ಏನು ಹೇಳಕ್ಕೆ ಹೊರಟಿದ್ದೀವಿ, ಅದು ತುಂಬ ನೀಟಾಗಿ ರೀಚ್ ಆಗಿಬಿಟ್ರೆ ಅದೇ ದೊಡ್ಡ ಸಕ್ಸಸ್ ಅನಿಸುತ್ತೆ.
ಸರ್, ಜೊತೆಗೆ ಈ ಈಗಾಗಲೇ ಬಿಟ್ಟಿರುವಂಥ ಪೋಸ್ಟರ್ ಆಗ್ಬೋದು, ಸಹಜವಾಗಿ ಜನರು ನೋಡಿದ ತಕ್ಷಣ Pramod Shetty ಏನು ಇಷ್ಟಪ್ಪ ಹೊಟ್ಟೆ ಮಾಡ್ಕೊಂಡ್ಬಿಟ್ಟಿದೆ, ಅದು ನಿಜವಾಗದ ಅಥವಾ ಫೇಕ್ ಅನ್ನೋದೊಂದು ಇದಿರುತ್ತೆ ಸರ್. ಜ ಅದಕ್ಕೆ ಅದ್ರ ಬಗ್ಗೆ ನಿಮ್ಮ ಸಿದ್ಧತೆ ಹೇಗಿತ್ತು ಸರ್?
ಇಲ್ಲ, ಏನು ತುಂಬ ಮೂವತ್ತು ಕೆ ಜಿ ತೂಕ ಏರಿಸ್ಕೊಂಡಿದ್ದೆ ನಾನು. ನನಗೆ ಇದ್ದಿದ್ದು ದೊಡ್ಡ ಭಯ ಏನು ಅಂದರೆ, ಲಾಕ್ಡೌನ್ಗಿಂತ ಮುಂಚೆ ಡಿಸೈಡ್ ಮಾಡಿದ್ದು ಸಿನಿಮಾ ಇದು. ಲಾಕ್ಡೌನ್ ಆದಾಗ ನಾನು ಬ ಸಣ್ಣ ಆದೆ. ಮತ್ತೆ ಸಣ್ಣ ಆದಾಗ ಮತ್ತೆ ರಿಷಬ್ ನಾವೆಲ್ಲ ವೀಡಿಯೋ ಕಾಲ್ ಅದರಲ್ಲಿ ಇದರಲ್ಲಿ ರೆಗ್ಯುಲರ್ ಎವ್ರಿ ಡೇ ಇರ್ತಾ ಇದ್ದಿದ್ದರಿಂದ ಡಿಸ್ಕಷನಲ್ಲಿ ಅವ್ನು ಹೇಳ್ದ, ಏನು ಹಿಂಗೆ ಇಳ್ದೋಗ್ಬಿಟ್ಟಿದ್ಯಾ ಅಂದ. ಲಾಕ್ಡೌನ್ ಮುಗಿಸ್ಕೊಂಡು ವಾಪಸ್ ಬಂದಾಗ ಹಿಂಗೆ ಇಳ್ದೋಗಿದ್ಯಾ, ಹಿಂಗೋ Laughing Buddha ಮಾಡೋದು ಅಂದ. ನನಗೆ ಎರಡು ತಿಂಗಳು ಟೈಮ್ ಕೊಡುಗರು, ವಾಪಸ್ ಬರ್ತೀನಿ ನಾನು ಅದೇ ಸೈಜಲ್ಲಿ ಅಂದೆ. ಬಟ್ ಅವನಿಗೆ ಕನ್ಸರ್ನ್ ಇತ್ತು, ಬೇಡ ಅನ್ಸುತ್ತೆ ಕಣೋ, ಪ್ರಾಸ್ಥೆಟಿಕ್ಸ್ ಹಾಕ್ಬೇಡ, ನೀನು ಹೆಲ್ತ್ ಗಿಲ್ತೆಲ್ಲ ಇಶ್ಯೂ ಮಾಡ್ಕೋಬೇಡ ಅಂತಂದ. ಸೊ ನಾನು ಅಂದ್ಕೊಂಡೆ ಒಂದು ಸರಿ ಪ್ರಾಸ್ಥೆಟಿಕ್ಸ್ ಹಾಕ್ಬೇಡ ಅಂತ. ಬಟ್ ನನಗೆ ಡೌಟ್ ಇದ್ದಿದ್ದೇನು ಅಂದರೆ ಮುಖದ್ದು ಸೈಜು, ಇವತ್ತೇನಿದ್ದೀನಿ ಸೈಜು, ಈ ಸೈಜಲ್ಲಿ ಇದ್ದೆ ನಾನು ಆವಾಗ.
ಹ್ಞೂ ಹ್ಞೂ
ಸೊ ನಿಮ್ಗೆ ಏನೇ ಪ್ರಾಸ್ಥೆಟಿಕ್ಸ್ ಹೊಟ್ಟೆಗೆ ಹಾಕ್ಬೋದು, ಕೈ ಕಾಲಿಗೆ ಹಾಕ್ಬೋದು, ಏನೇ ಯೂನಿಫಾರ್ಮ್ ಒಳಗಡೆ ಏನು ಬೇಕಾದ್ರೂ ತುಂಬೋದು, ಬಟ್ ನಿಮ್ಮ ಮುಖ ಹಂಗೆ ಕಾಣೋದೇ ಇಲ್ಲ. ಸೊ ಆ ಮುಖ ಹಂಗೆ ಕಾಣಬೇಕು ಅಂದರೆ, ಇಲ್ಲ ಪ್ರಾಸ್ಥೆಟಿಕ್ಸ್ ಮುಖಕ್ಕೆ ಹಾಕಿದ್ರೆ ಅದು ಎಕ್ಸ್ಪ್ರೆಷನ್ ಜೊತೆ ಮೂವ್ಮೆಂಟ್ ಆಗಲ್ಲ.
ಹ್ಞೂ
ತುಂಬ ಕಲಾವಿದಂಗೆ ತುಂಬ ಅನ್ಕಂಫರ್ಟಬಲ್ ಅದು. ಸೊ ಆ ಅನ್ಕಂಫರ್ಟಬಲ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಪ್ರಾಸ್ಥೆಟಿಕ್ಸ್ ಬೇಡ, ನಾನೇ ವೆಯ್ಟ್ ಗೇನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಆರು ತಿಂಗಳು ತೊಗೊಂಡು ಕಂಪ್ಲೀಟ್ ವೆಯ್ಟ್ ಗೇನ್ ಮಾಡಿದೆ. ನನ್ನ ದುರದೃಷ್ಟಕ್ಕೆ ಮತ್ತೆ ಕೋವಿಡ್ ಬಂತು, ಮತ್ತೆ ಬ್ರೇಕ್ ಆಯಿತು, <laughs> ಮತ್ತೆ ನಾನು ವೆಯ್ಟ್ ಗೇನ್ ಮಾಡಬೇಕಾಯ್ತು.
ಹ್ಞೂ
ಸೊ ಈ ಪ್ರೋಸೆಸ್ಸಲ್ಲೇ ಎರಡು ಮೂರು ಸರಿ ನಾನು weight gain, weight loss, weight gain, weight ಲಾಸ್ನ ಸಣ್ಣ ಮಟ್ಟದಲ್ಲಿ ಆಗ್ತಾನೆ ಇತ್ತು. ಬಟ್ ದೊಡ್ಡ ಮಟ್ಟದಲ್ಲಿ ಒಂದು ಸರಿ ಸ್ಟಿಕ್ ಆನ್ ಆದಮೇಲೆ ಕೆಲವೊಂದು ಸೀನ್ಗಳಲ್ಲಿ ನಾನು ಬ ಒಂದು ಸಣ್ಣ ಅಂದರೆ ಎರಡು ಲೇಯರ್ ಬಟ್ಟೆ, ಒಂದ್ರ ಮೇಲೆ ಒಂದು ಬಟ್ಟೆ ಹಾಕ್ಕೊಂಡಿದ್ದೀನಿ. ಅದು ಯಾಕೆ ಅಂದರೆ ಈ ಬೆಳಗ್ಗೆ ಹೊತ್ತು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಎದ್ದು ಶೂಟಿಂಗ್ ಮಾಡ್ಬೇಕಾರೆ ದೇಹ ಇಳಿದೋಗ್ಬಿಟ್ಟಿರುತ್ತೆ. <laughs> ವಾಪಸ್ ನಿಮಗೆ ಒಂದು ಹತ್ತು ಗಂಟೆ ಆಗ್ತಿದ್ದಂಗೆ ಮತ್ತೆ ಹಿಂಗೆ ಫುಲ್ ಎಲ್ಲ ತುಂಬ್ಕೊಳಕ್ಕೆ ಶುರು ಆಗ್ಬಿಡುತ್ತೆ.
ಏನು ಸರ್?
ಸೊ ಆ ಟೈಮಲ್ಲಿ ಮಾತ್ರ ಒಂದು ಎರಡು ಕಡೆ ನಾನು ಅದನ್ನು ಯೂಸ್ ಮಾಡಿದ್ದೀನಿ.
ಓಕೆ
ಪ್ರಾಸ್ಥೆಟಿಕ್ಸ್ ಅಲ್ಲ, ಎರಡು ಮೂರು ಬನಿಯಾನ್ ಹಾಕ್ಕೊಂಡು ಆ್ಯಕ್ಟ್ ಮಾಡಿದ್ದೀನಿ ಅಷ್ಟೇ, ನಂದೇ ಹೊಟ್ಟೆ ಇದ್ರೂ.
ಓಕೆ ಓಕೆ ಜೊತೆಗೆ ನೀವು ಆಗಲೇ ಹೇಳ್ತಾ ಇದ್ರಿ ವೆಯ್ಟು ದಪ್ಪ ಆಗ್ಬೋದು, ಇಳಿಸೋದಿದೆಯಲ್ಲ ಅದು ದೊಡ್ಡ ಚಾಲೆಂಜು.
ಹೌದು, ಸಿಕ್ಕಾಪಟ್ಟೆ ದೊಡ್ಡ ಚಾನೆಲ್.
ಆ ಪ್ರೋಸೆಸ್ ಹೇಗೆ ಆಯ್ತು
ಶಿಸ್ತು ಬೇಕು ಸರ್, ಅಷ್ಟೇ ನಾನು ಹೇಳೋದು. ಯಾವ ಡಯಟ್ ಚಾರ್ಟು ಬೇಡ, ಏನೂ ಬೇಡ. ನಮಗೆ ಜೀವನದಲ್ಲಿ ಶಿಸ್ತು ಬೇಕು, ವೆಯ್ಟ್ ಲಾಸ್ ಮಾಡ್ಬೋದು.
ಅಂದರೆ ಯಾವ ಥರ?
ನನಗೆ ಡಯಟ್ ಚಾರ್ಟ್ ಕೊಟ್ಟರು, ನಾನು ಒಂದೇ ದಿನಕ್ಕೆ ಅದನ್ನು ತಿಂದು ತಲೆ ತಿರುಗಿದೆ.
ಹ್ಞೂ
ಅಂದರೆ ನಮ್ಮ ನಮ್ಮ ದೇಹ ಬೆಳ್ಕೊಂಬಂದಿರೋದು ಅಮ್ಮ ಮಾಡ್ತಿರೋ ಅಡುಗೆಯಿಂದ. ಸೊ ಆ ಆ ಫುಡ್ಡಿಂದನೇ ನಾವು ಬೆಳೆದಿರೋದು. ನಾವೇನೋ ಬ್ರೆಡ್ಡು ಬನ್ನು ಬರ್ಗರು ತಿನ್ಕೊಂಡು ಬೆಳೆದಿದ್ರೆ ನಮಗೆ ಮೋಸ್ಟ್ಲಿ ಆ ಡಯಟ್ ಚಾರ್ಟ್ ಬೇಕಾಗಿತ್ತೇನೋ.
ಹ್ಞೂ
ನಾವು ಅಮ್ಮ ಹಾಕಿದ್ದ ಅಡುಗೆನೇ ತಿನ್ಕೊಂಡು ಬೆಳೆದಿರೋದ್ರಿಂದ ನಂಗೆ ಆ ಡಯಟ್ ಚಾರ್ಟ್ ಒಂದಿನನೂ ವರ್ಕ್ ಆಗಿಲ್ಲ. ಒಂದೇ ಒಂದು ದಿನ ಮಾಡಿದ್ದು ನಾನು, ನನಗೆ ಚಕ್ಕರ್ ಬರೋಕ್ಕೆ ಶುರು ಆಗೋಯ್ತು ತಲೆ. ಸೊ ನಾನು ಅಲ್ಲಿಗೆ ಡ್ರಾಪ್ ಮಾಡಿದೆ ಅದನ್ನು. ಡ್ರಾಪ್ ಮಾಡಿ ನನ್ನದೇ ಒಂದು ಟೈಮ್ ಟೇಬಲ್ನ ಹಾಕ್ಕೊಂಡೆ. Every day morning nine nine thirty ten o'clock ಒಳಗಡೆ ತಿಂಡಿ ತಿನ್ನಬೇಕು. ಮನೇಲಿ ಏನು ಮಾಡ್ತಾರೆ ಅದನ್ನು ಚೆನ್ನಾಗಿ ತಿಂತೀನಿ, ಅದು ಲಿಮಿಟು ಗಿಮಿಟು ಅದು ಇದು ಅಂತಲ್ಲ, ಹೊಟ್ಟೆ ತುಂಬ ತನಕ ತಿಂತೀನಿ. ಅದಾದಮೇಲೆ ನಾನು ಸಂಜೆ ಆರು ಗಂಟೆ ತನಕ ಏನೂ ತಿನ್ನಲ್ಲ, ಬರೀ ನೀರು ಇಲ್ಲ ಜ್ಯೂಸು, ಇದು ಯಾವುದ್ರ ಮೇಲಾದ್ರು ಇರ್ತೀನಿ. ತುಂಬ ಶೂಟಿಂಗ್ ಮಾಡಿದಾಗ ಹೊಟ್ಟೆ ಹಸಿದ್ರೆ ಹಣ್ಣುಗಳನ್ನ ತಿನ್ಕೋತೀನಿ, ಒಂದು ಹಣ್ಣು ಯಾವ್ದಾದ್ರು ತಿಂತೀನಿ.
ಅಷ್ಟೇ ಬಿಟ್ಟರೆ ಸಂಜೆ ಆರು ಗಂಟೆಗೆ ಊಟ ಮಾಡ್ತೀನಿ. ಆರು ಗಂಟೆ ಆದಮೇಲೆ ಏನೂ ತಿನ್ನಲ್ಲ, ಏನೂ ಕುಡಿಯಲ್ಲ. ಸೊ ಇದನ್ನು ಸ್ಟ್ರಿಕ್ಟ್ಲಿ ಆರು ತಿಂಗಳು ಫಾಲೋ ಮಾಡಿದೆ. ಆರು ತಿಂಗಳಲ್ಲಿ ಇಪ್ಪತ್ತ್ಮೂರು ಕೆ ಜಿ ಇಳಿಸ್ದೆ.
ಓಕೆ. ಆ ಟೈಮಲ್ಲಿ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಅಂತ ಏನಾಗಲಿಲ್ವಾ?
ಇಲ್ಲ ಸರ್, ವೃದ್ಧಿ ಆಯ್ತು ಇನ್ನು.
<laughs>
ಕಿಡ್ನಿ ಲಿವರೆಲ್ಲ ಮಾತಾಡ್ತಿತ್ತಂತೆ.
ಏನು ಮಾತಾಡ್ತಾ ಇದ್ರು?
ಅಲ್ಲ, ಏನಾಗ್ಬಿಟ್ಟಿದೆ ಇವನಿಗೆ, ಏನೂ ತಗೋತಾನೆ ಇಲ್ವಲ್ಲ ಆರು ಗಂಟೆ ಆದಮೇಲೆ ಅಂತ.
ಹೆಂಗೆ ಕೈ ಕಂಟ್ರೋಲ್ ಮಾಡಿದ್ರಿ?
ಎಲ್ಲ ಎಲ್ಲ ಮಾಡಿದೆ ನಾನು.
ಸಹಜವಾಗಿ ಸಿನಿಮಾ.
ಅದನ್ನೇ ಹೇಳಿದ್ದು ಸರ್, ಶಿಸ್ತು ಅನ್ನೋದು ಯಾವುದಕ್ಕೆ ಅಂದರೆ, ನಮಗೆಲ್ಲ ರಂಗಭೂಮಿಯಿಂದ ಬಂದಿರೋದ್ರಿಂದ ನಮ್ಗೆ ಅದನ್ನು ತುಂಬ ತಲೆ ಮೇಲೆ ಹೊಡೆದು ಹೇಳ್ಕೊಟ್ಟಂಗೆ ಹೇಳ್ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಇದನ್ನು ಫಾಲೋ ಮಾಡಬೇಕು ಅಂದರೆ ಇದನ್ನು ಫಾಲೋ ಮಾಡಬೇಕು ಅಂತ ಅದೊಂದು ಮೈಂಡ್ಸೆಟ್ ಇರುತ್ತೆ ನಮ್ಮ ತಲೆಯಲ್ಲಿ. ಸೊ ಆ ಮೈಂಡ್ಸೆಟ್ ತುಂಬ ಸ್ಟ್ರಾಂಗ್ ಆಗಿರ್ಬೇಕಷ್ಟೆ. ಈಗ ದಪ್ಪ ಆಗುವಾಗ ಹೆಂಗೆ ಲೀನಿಯೆಂಟಾಗಿದ್ವೋ, ಸಣ್ಣ ಆಗಬೇಕು ಅಂದಾಗ ಅಷ್ಟೇ ಸ್ಟ್ರಿಕ್ಟಾಗಿ ಹೋಗ್ಬೇಕಷ್ಟೆ.
ಹ್ಞೂ
ಆ ಸ್ಟ್ರಿಕ್ಟ್ನೆಸ್ ಫಾಲೋ ಮಾಡಿದೆ, I am back to normal ಅಷ್ಟೇ.
ಓಕೆ ಸರ್, Pramod ಸರ್, ಜೊತೆಗೆ ಇನ್ನೊಂದು, ನೀವು Rishab Shetty ಮತ್ತು ಅನ್ ಸಹಜವಾಗಿ ನಿಮ್ಮ ಕ್ಯಾ ಅವ್ರು ಹೆಚ್ಚಾಗಿ ಸಿನಿಮಾಗಳನ್ನ ಮಾಡ್ತಾರೆ. ಆವಾಗಲೇ ಸ್ಟೇಜ್ ಮೇಲೆ ಒಂದು ಮಾತು ಹೇಳಿದಾಗ ಬೆಂಗಳೂರಲ್ಲಿ ನನಗೆ ಇನ್ನೂ ಒಂದು ಅದು ಸಹಜವಾಗಿ ಒಂದು ಕುತೂಹಲ ಅಂತ, ಯಾಕೆಂದರೆ ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ನನ್ನ ಕಲೀಗ್ ಹೇಳ್ದಂಗೆ ದ್ವಾರಕೇಶ್ ಅವರ ಮನೆ Rishab Shetty ತೊಗೊಂಡಿದ್ದಾರೆ ಅಂತ.
ಹ್ಞೂ
ಬಟ್ ಅವ್ರು ನಮ್ಗೆ ಆಶ್ಚರ್ಯ ಆಗುತ್ತೆ, ಬೆಂಗಳೂರಲ್ಲಿ ಒಂದು ಮನೆ ಇಲ್ಲ ಅಂದರೆ, ಬಾಡಿಗೆ ಮನೇಲಿ ಇದ್ದೀನಿ ಅಂತಂದಾಗ.
ಹೌದು, ಅವ್ನು ಬಾಡಿಗೆ ಮನೆಯಲ್ಲೇ ಇದ್ದಿದ್ದು.
ನೀವು ರೇರಾಗಿ ನೀವು
ಇವತ್ತವರೆಗೂ ಬಾಡಿಗೆ ಮನೆಯಲ್ಲೇ ಇರೋದು ಅವನು. ನಾನು ಸ್ವಂತ ಮನೇಲಿದ್ದೀನಿ ಅಪಾರ್ಟ್ಮೆಂಟಲ್ಲಿ.
ಅಲ್ಲಲ್ಲ ಅದು ಅಲ್ಲಲ್ಲ, ಅದು ದ್ವಾರಕೇಶ್ ಅವರ ಒಂದು ಏನು ಪ್ರಾಪರ್ಟಿನ ಇವ್ರು ಪರ್ಚೇಸ್ ಮಾಡಿದ್ದಾರೆ ಅಂತ ಒಂದು
ಅದನ್ನು ಪರ್ಚೇಸ್ ಮಾಡಿದರು ವೆರಿ ಲಾಂಗ್ ಬ್ಯಾಕ್. ಅದು ಮೋಸ್ಟ್ಲಿ ಮೂರು ಮೂರು ವರ್ಷ ಆಯಿತು ಅನಿಸುತ್ತೆ ನನ್ನ ಪ್ರಕಾರ. ಮೂರು ವರ್ಷ ಆಗಿರ್ಬೇಕೇನೋ, ಎರಡು ವರ್ಷನೋ ಮೂರು ವರ್ಷನೋ ಆಗಿದೆ.
ಎರಡು ವರ್ಷ ಆಗಿದೆ.
ಹೌದು, ಎರಡು ವರ್ಷ ಆಗಿದೆ. ಆವಾಗಲೇ ಮಾಡಿದರು. ಅಂದರೆ ಮಾಡಿದ್ದಿಂದ ಸೆನ್ಸ್ ಅದು ಯಾವುದೋ ಬೇರೆ ಬೇರೆ ಕಮಿಟ್ಮೆಂಟಲ್ಲಿ ಇವನು ಅದನ್ನು ತೊಗೋಬೇಕಾಗಿದ್ದಂಥ ಪರಿಸ್ಥಿತಿ, ಅವರಿಗೂ ಆ ಟೈಮಲ್ಲಿ ದುಡ್ಡು ಬೇಕಾಗಿತ್ತು, ನೀವು ನಿಮ್ಮ ಕಡೆಯಿಂದ ಆಗಲಿ ಅದು ಅನ್ನೋ ಥರ ಪುಷ್ ಮಾಡಿದ್ರು.
ಹ್ಞೂ.
ಸೊ ಇವನು ಅದನ್ನು ತೊಗೊಂಡ. ಬಟ್ ಅಲ್ಲಿ ಉಳ್ಕೋಬೇಕು ಅಂತ ತೊಗೊಂಡಿದ್ದಲ್ಲ ಅದು. ಬಟ್ ಅದನ್ನು ತೊಗೊಂಡು ಇನ್ನೂ ಹಾಗೆ ಇದೆ, ಇನ್ನೂ ಆ ಬಿಲ್ಡಿಂಗ್ ಹಾಗೆ ಖಾಲಿನೇ ಇದೆ. ಅಲ್ಲಿ ಯಾರೂ ಬಾಡಿಗೆಗೂ ಇಲ್ಲ, ಏನೂ ಇಲ್ಲ.
ಓ, ಯಾಕೆ
ಆ ಬಿಲ್ಡಿಂಗ್ ಇಡೀ ಕ ಪೂರ್ತಿ ಖಾಲಿನೇ ಇದೆ.
ಯಾಕೆ ಆ ಮನೆಗೆ ಹೋಗ್ಬೋದಾಗಿತ್ತಲ್ಲ ರಿಷಬ್ ಅವರು?
ಇಲ್ಲ, ಅವನಿಗೆ ಅಂದರೆ ಅಲ್ಲಿಗೆ ಹೋಗಬೇಕು ಅನ್ನೋ ಉದ್ದೇಶದಿಂದ ತೊಗೊಂಡಿದ್ದಲ್ಲ ಅದು. ಅದು ಯಾರಿಗೋ ಹೆಲ್ಪ್ ಆಗಲಿ ಅಂತ ತೊಗೊಂಡಿದ್ದು, which is very secret. ಅದನ್ನು ಓಪನ್ ಮಾಡೋದು ಬೇಡ ಅಂತ ಅನ್ಸುತ್ತೆ. ಸೊ ಹಾಗಾಗಿ ತೊಗೊಂಡಿದ್ದ ಅವನು, ಉಳ್ಕೋಬೇಕು ಅಂತ ತೊಗೊಂಡಿದ್ದಲ್ಲ. ಅಟ್ the same time ಅವನು ಇಲ್ಲಿ ಆರ್ ಆರ್ ನಗರಲ್ಲಿ ಇವತ್ತವರೆಗೂ ಜಾಗನೂ ತೊಗೊಂಡಿಲ್ಲ, ಮನೆಯೂ ಕಟ್ಟಿಲ್ಲ. ಬಂದಿರೋ ದುಡ್ಡನ್ನಷ್ಟನ್ನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಥರ ಸಿನಿಮಾ ಮೇಲೆ ಇನ್ವೆಸ್ಟ್ ಮಾಡ್ತೀಯಾನೆ. ಈ ಸಿನಿಮಾ ಮೇಲಲ್ಲದೆ ಇನ್ನೂ ಮೂರು ಬೇರೆ ಬೇರೆ ಸಿನಿಮಾಗಳ ಮೇಲೆ ಇನ್ವೆಸ್ಟ್ ಆಗಿದೆ. ಸೊ ಎಲ್ಲ ದುಡ್ಡು ರಿಕವರ್ ಆದರೆ ಈಗ ಚಿಕ್ಕ ಸೈಟ್ ಇರೋ ಪ್ಲ್ಯಾನು ಸ್ವಲ್ಪ ದೊಡ್ಡ ಸೈಟ್ ಆಗಲಿ ಅನ್ನೋದು ನನ್ನ ಆಸೆ.
ಓಕೆ, ಒಂದು ಪ್ರಶ್ನೆ ಸರ್. ಆಗಲೇ ಇನ್ನೊಂದು, ನಿಮ್ಮಂಥ ಒಳ್ಳೆ ನಟರ ಸಿನಿಮಾಗಳು ಓ ಟಿ ಟಿಯಲ್ಲಿ ತೊಗೊತಿಲ್ಲ ಅಂದಮೇಲೆ ಯಾಕೆ ಈ ಓ ಟಿ ಟಿ ಅನ್ನೋ ಸಂಸ್ಕೃತಿ ಒಂದು ಟೈಮಲ್ಲಿ ಅಣ್ಣವರು ವಿಷ್ಣುವರ್ಧನ್ ಕಾಲದಲ್ಲಿ ಈ ಸಂಸ್ಕೃತಿನೇ ಇರಲಿಲ್ಲ.
ಹ್ಞೂ
ಆಗ ಸಿನಿಮಾಗೆ ಜನ ಥಿಯೇಟ್ರ್ ಬರ್ತಿತ್ತು, ಹೌಸ್ಫುಲ್ ಆಗ್ತಿತ್ತು, ಶಿಪ್ ಚಳ್ಳೆ ಅಂದರೆ ಶಿಳ್ಳೆ ಚಪ್ಪಾಳೆ ಹೊಡೆದು ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ರು. ಈ ಓ ಟಿ ಟಿ ಸಂಸ್ಕೃತಿ ಬಂದಮೇಲೆ
ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಅಷ್ಟೇ ಸರ್, ಒಂದೇ ವಿಚಾರ ಅದಕ್ಕೆ. ಏನು ಅಂದರೆ, ಅಣ್ಣವರು ವಿಷ್ಣುವರ್ಧನ್ ಕಾಲದಲ್ಲಿ ಎಷ್ಟು ಆರಾಮಾಗಿತ್ತು ಅಂದರೆ, ಎಂಟರ್ಟೈನ್ಮೆಂಟ್ ಅಂದರೆ ನಿಮಗೆ ಅವಾಗ ಇದ್ದಿದ್ದು ರೇಡಿಯೋ ಒಂದೇ.
ಹ್ಞೂ
ಸೀದಾ ಬರಬೇಕು, ಥಿಯೇಟ್ರಲ್ಲಿ ನೋಡಲೇಬೇಕು. ಅಷ್ಟು ಕಲಾವಿದರನ್ನ ನೀವು ನೋಡಬೇಕು ಅಂದರೆ ಥಿಯೇಟ್ರೇ. ಈ ಥರ ನಾವು ರೋಡ್ ಮೇಲೆ ಬೀದಿ ಮೇಲೂ ಸಿಗ್ತಾ ಇರಲಿಲ್ಲ, ಥಿಯೇಟ್ರಲ್ಲೇ ನೋಡಬೇಕು.
ಹೌದು, ಎಕ್ಸಾಕ್ಟ್ಲಿ.
ಅದಾದಮೇಲೆ ಒಂದು ಸ್ವಲ್ಪ ಲೀನಿಯನ್ಸ್ ಬಂತು, ಟಿ ವಿ ಚಾನಲ್ಗಳು ಶುರುವಾಯಿತು. ಮೇ ಬಿ ಒಂದು ಚಾನಲಿಂದ ಶುರುವಾಯಿತು, ಆಮೇಲೆ ಮೂರು ಚಾನಲ್ ಆಯಿತು, ಮೂರು ಆರು ಆಯಿತು, ಆರು ಒಂಬತ್ತಾಯಿತು. ಆಮೇಲೆ ಸಿನಿಮಾಗಳನ್ನ ತೊಗೊಳಕ್ಕೆ ಶುರು ಮಾಡ್ತಾರೆ ಅನ್ನೋ ಪ್ರಕ್ರಿಯೆ ಆಯಿತು. ಅವಾಗ ಜನರಿಗೆ ಬಿಡ ಎರಡು ತಿಂಗಳು ಮೂರು ತಿಂಗಳು ಅಲ್ಲ, ಒಂದು ಆರು ತಿಂಗಳು ಬಿಟ್ಟು ಟಿ ವಿಲೇ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದು ಹತ್ತು ಪರ್ಸೆಂಟ್ ಜನ ಮೈನಸ್ ಆದರು.
ಹ್ಞೂ
ಈಗ ಅದೇ ಕಲ್ಚರು ಓ ಟಿ ಟಿಗೆ ಬಂದಿದೆ. ಈಗ ಅದನ್ನು ಓ ಟಿ ಟಿಲಿ ಬರುತ್ತಲ್ಲ ಅಂತ ಒಂದು ನಲ್ವತ್ತು ಪರ್ಸೆಂಟ್ ಜನ ಕಡಿಮೆ ಆಗಿದ್ದಾರೆ. ನನಗನ್ಸೋದೇನು ಅಂದರೆ, ಈ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಅಂತ ಏನಿದೆಯಲ್ಲ ನಮಗೆ, ಆ ಎಕ್ಸ್ಪೀರಿಯನ್ಸು ನಾವು ವಾಪಸ್ ಥಿಯೇಟ್ರಿಗೆ ಬಂದ್ರೇ ಸಿಗೋದು.
ಹ್ಞೂ
ನನ್ನ ಮನೇಲೂ ಹೋಮ್ ಥಿಯೇಟ್ರ್ ಇದೆ, ನನ್ನ ಮನೇಲೂ ದೊಡ್ಡದಾಗಿ ಸ್ಕ್ರೀನ್ ಹಾಕಿದ್ದೀನಿ. ನಾನು ಎಷ್ಟೇ ನೀವು ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ರೂ ಸಿನಿಮಾನ ನೀವು ಥಿಯೇಟ್ರಲ್ಲಿ ನೋಡಿರೋ ಎಕ್ಸ್ಪೀರಿಯನ್ಸ್ ಸಿಗಲ್ಲ. ಅದು ನನಗೂ ಇವತ್ತವರೆಗೂ ಸಿಕ್ಕಿಲ್ಲ.
ಓಕೆ
ನಾನು ರಿಪೀಟೆಡ್ ಸಿನಿಮಾಗಳನ್ನ ಮಾತ್ರ ನನ್ನ ಮನೇಲಿ ನೋಡ್ತೀನಿ ಬಿಟ್ಟರೆ, ನಾನು ಫಸ್ಟ್ ಟೈಮ್ ವಾಚಬಲ್ ಫಿಲಮ್ ಸೀದಾ ನಾನು ಥಿಯೇಟ್ರಿಗೆ ಹೋಗಿ ನೋಡೋದು.
ಓಕೆ
ಯಾಕಂದರೆ ಆ ಎಕ್ಸ್ಪೀರಿಯನ್ಸ್ ವಾಪಸ್ ಬರುತ್ತೆ sir. Every life is a cycle.
ಹ್ಞೂ ಈಗ ಈಗ ಬ ಥಿಯೇಟ್ರಿಗೆ ಜನ ಬರ್ತಿಲ್ಲ ಅನ್ನೋದು ಸಾಕಷ್ಟು.
So ಇವತ್ತೇನು ಇಲ್ಲ ಸರ್, ಬರ್ತಾರೆ. ಯಾಕೆ ಗೊತ್ತಾ, ಎಲ್ಲರಿಗೂ ಕಮಿಟ್ಮೆಂಟ್ಸ್ ಇದೆ.
ಹ್ಞೂ
ಯಾರಿಗೂ ಯಾರು ನಾನು ನಾನು ನಮ್ಮ ಕೆಲ್ ನನ್ನ ಕೆಲಸದಿಂದ ಫ್ರೀ ಇಲ್ಲ, ನೀವು ನಿಮ್ಮ ಕೆಲಸದಿಂದ ಫ್ರೀ ಇಲ್ಲ. ಹಾಗಾದ್ರೆ ನಾವು ಹೆಂಗೆ ಆಡಿಯನ್ಸನ್ನು ನೀನು ಪುರ್ಸೊತ್ತಲ್ಲಿದೆಯಾ ಬಾಗುರು ಅಂತ ಕರೆಯೋಕ್ಕಾಗತ್ತೆ?
ಓಕೆ ಓಕೆ
ಸೊ ಅವರು ಬ್ಯುಸಿ ಇದ್ದಾರೆ, ಅವ್ರಿಗೂ ಎಲೆಕ್ಷನ್ಸ್ ಅಂದರೆ ಬ್ಯುಸಿ ಇರ್ತಾರೆ, ಅವರು I P L match ಅಂದರೆ ಬ್ಯುಸಿ ಇರ್ತಾರೆ, ಅವರು ವರ್ಲ್ಡ್ ಕಪ್ ನಡೀತಾ ಇದೆ ಅಂದರೆ ಬ್ಯುಸಿ ಇರ್ತಾರೆ, ಅವರು ಮಳೆ ಬಂತು ಅಂದರೆ ಬ್ಯುಸಿ ಇರ್ತಾರೆ. ಸೊ ಇದೆಲ್ಲ ಹರ್ಡಲ್ಸ್ ಮಧ್ಯೆ ನಮ್ಗೆ ಸಿಗೋದೇ August, September, October, November, December. ಈ ನಾಲ್ಕೈದು ತಿಂಗಳಲ್ಲಿ ನಾವು ರಿಲೀಸ್ ಮಾಡ್ಕೋಬೇಕು ಸಿನಿಮಾಗಳನ್ನ.
ಓಕೆ, ಜನ ಥಿಯೇಟ್ರಿಗೆ ಬರ್ತಾರೆ ಅಂತ ನಂಬಿಕೆ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಅದು ನನ್ನ ಸಿನಿಮಾ ಇನ್ನೊಬ್ಬರ ಸಿನಿಮಾ ಅಂತಲ್ಲ. ನನ್ನ ಪ್ರಕಾರ ಆಗಸ್ಟ್ ಫಸ್ಟ್ ವೀಕ್ ಸೂಪರ್ ಶುರು ಆಗುತ್ತೆ ನೋಡಿ.
ಹ್ಞೂ
ಕನ್ನಡ ಕನ್ನಡಕ್ಕೂ ಒಂದು ಸುಗ್ಗಿ ಶುರು ಆಗುತ್ತೆ.
ಓಕೆ, ಈಗ ಸದ್ಯಕ್ಕೆ ಈ ಸಿನಿಮಾ ಆದಮೇಲೆ ನಿಮ್ಮ ಕೈಯಲ್ಲಿ ಯಾ- ಎಷ್ಟು ಸಿನಿಮಾಗಳು, ಯಾವ್ಯಾವ ಸಿನಿಮಾಗಳನ್ನ ಮಾಡ್ತಾ
ಒಂದು ತಮಿಳ್ ಸಿನಿಮಾ ನಡೀತಾ ಇದೆ, ನಂದು ಯೋಗಿ ಬಾಬು ಅವ್ರದ್ದು, ಅಣ್ಣ ತಮ್ಮನ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀವಿ.
ಹ್ಞೂ
ಸೊ ಅದಾದಮೇಲೆ ಮಲಯಾಳಮಲ್ಲಿ ಎರಡು ಸಿನಿಮಾ ಮುಗಿಸಿದ್ದೀನಿ, ಟೊವಿನೋ ಥಾಮಸ್ ಜೊತೆ ಒಂದು, ಮತ್ತು ಶೇಷ ಅಂತ ಇನ್ನೊಂದು ಹೊಸ ಹುಡುಗರ ಜೊತೆ ಒಂದು. ಅದೆರಡನ್ನು ಬಿಟ್ಟರೆ ಈಗ ಹಿಂದಿದು ಒಂದು ಡಿಸ್ಕಷನ್ ನಡೀತಾ ಇದೆ. ಕನ್ನಡದಲ್ಲಿ ಚೀತಾ ಮಾಡಿದ್ದೀನಿ, ಬಘೀರಾ ಮಾಡಿದ್ದೀನಿ, ಆ್ಯಂಡ್ ಇನ್ನು ಇನ್ನೂ ಸುಮಾರು ಸಿನಿಮಾ ಮಾಡಿದ್ದೀನಿ. ಲೈನಪ್ಪಲ್ಲಿ ನಾನು ನಾಯಕ ನಟನಾಗಿ ನಟಿಸಿರುವಂಥ ಮೂರು ಸಿನಿಮಾ ಇದೆ. ಶಬಾಷ್ ಬಡ್ಡಿ ಮಗನೇ ಅಂತ ಒಂದು ಸಿನಿಮಾ ಇದೆ. ಅದಾದಮೇಲೆ ಜಲಂಧರ ಅಂತ ಒಂದು ಸಿನಿಮಾ, ಅವರು ಮೋಸ್ಟ್ಲಿ ನೆಕ್ಸ್ಟ್ ಮಂತ್ ಬರೋ ಪ್ಲ್ಯಾನಲ್ಲಿದ್ದಾರೆ. ಅದಾದಮೇಲೆ ಒಂದು ಇಂಡಿಪೆಂಡೆಂಟ್ ಫಿಲಮ್ ಮಾಡಿದ್ದೀನಿ, ಕರಿಕಾನು ಗುಡ್ಡದ ಮೇಲೊಂದು ಅಧಿಕ ಪ್ರಸಂಗ ಅಂತ.
ಹ್ಞೂ
ಸೊ ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಗುಡ್ ಲಕ್ ಸರ್, ಒಳ್ಳೇದಾಗಲಿ.
Thank you thank you thank you so much sir.